ನಾನು ಅನುಷಾ. ಸೊ ಇದು ನನ್ನ ಕೆರಿಯರಿಗೆ ಮೊದಲನೇ ಹೆಜ್ಜೆ. ಸೊ ತುಂಬ important also. So first of all, ನಾನು ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಇಡೀ ಟೀಮಿಗೆ thanks, thank you so much. And ಇದು ನನ್ನ first debut movie. Shooting first ಡೇಯಿಂದ ಹಿಡಿದು ಲಾಸ್ಟ್ ಡೇವರೆಗೂ ಆನ್ ಕ್ಯಾಮ್ರಾ, ಆಫ್ ಕ್ಯಾಮ್ರಾ ನಾನು ತುಂಬ ಕಲ್ತಿದ್ದೀನಿ, ಹಾಗೆ ತುಂಬ ಎಂಜಾಯ್ ಮಾಡಿದ್ದೀನಿ. And <laughs> sorry, and that's it. Thank you so much.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಜನಾ ದಾಸ್ ಅಂತ. ಫಸ್ಟ್ ಆಫ್ ಆಲ್ ನಿಮ್ಮೆಲ್ರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪೇಷನ್ಸ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. <laughs> ನೀವು ಯಾವಾಗಲೂ ಈ ಥರ ಸಪೋರ್ಟ್ ಮಾಡ್ತಿರ್ತೀರಾ ಆ್ಯಂಡ್ ಇದೇ ಸಪೋರ್ಟ್ ಇರಲಿ, ಇದೇ ಪ್ರೀತಿ ಇರಲಿ. So thank you so much to everyone. And secondly, ನಮ್ಮ Congratulations ಬ್ರದರ್ ಫಿಲ್ಮು ಶೂಟಿಂಗ್ ಮುಗೀತು and it's been a lovely journey. First of all, ನಮ್ಮ ನಿರ್ದೇಶಕರು ಆ, ಪ್ರತಾಪ್ ಸರ್ ಮತ್ತು ನಮ್ಮ ನಿರ್ಮಾಪಕರು ಸಂತು ಸರ್ ಮತ್ತು ಪ್ರಶಾಂತ್ ಕಲ್ಲೂರ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ತನು ಕ್ಯಾರೆಕ್ಟರ್ ಪ್ಲೇ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆ, ತನು, ನನ್ನ ಹೆಸ್ ಕ್ಯಾರೆಕ್ಟರ್ ಹೆಸರು ತನು ಅಂತ. ತುಂಬ ಬೋಲ್ಡ್ ಆ್ಯಂಡ್ ಇಂಡಿಪೆಂಡೆಂಟ್ ಆ್ಯಂಡ್ ಬಿಂದಾಸ್ ಆಗಿರೋ ಹುಡುಗಿ ಅಂತ ಹೇಳ್ಬೋದು. ಅವಳಿಗೆ ಲೈಫಲ್ಲಿ ಬೇರೆ ಏನೂ ಬೇಡ ಬೇಡ, ಬರೀ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಚೆನ್ನಾಗಿರಬೇಕು ಅಷ್ಟೇ, ಅಷ್ಟೇ ಹೇಳ್ತೀನಿ. ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಒಂದು ದೊಡ್ಡ ಪಿಕ್ ಪಿಕ್ನಿಕ್ ಥರ ಇತ್ತು ಆ್ಯಕ್ಚುಲಿ ಶೂಟ್ ಮಾಡಿದಾಗ. ಆ್ಯಂಡ್ ಎಲ್ಲರೂ ತುಂಬ ಕೊಲ್ಯಾಬ್ರೇಟಿವ್ ಆ್ಯಂಡ್ ಕ್ರಿಯೇಟಿವ್ ಆಗಿದ್ದರು. ಲೈಕ್ ಟೆಕ್ನಿಷ್ ಟೆಕ್ನಿಷಿಯನ್ಸಿಂದ ಹಿಡಿದು ಟು the creative directors, ಎಲ್ಲರೂ ತುಂಬ ಕೊಲ್ಯಾಬ್ರೇಟ್ ಮಾಡೋಕ್ಕೆ ರೆಡಿ ಇದ್ದರು. ಆ್ಯಂಡ್ ನಮ್ಮ ಕೋಸ್ಟಾರ್ಸ್ ಬಗ್ಗೆ ಹೇಳಬೇಕಂದ್ರೆ, ಅನುಷಾ ಅವರು, ಅನುಷಾ ಮತ್ತು ನನ್ನ ಮಧ್ಯೆ ನನ್ನ ಮಧ್ಯೆ ಲೈಕ್ ಒಂದು ಜೆನ್ಯೂನ್ ಆಗಿರೋ ಫ್ರೆಂಡ್ಶಿಪ್ ಬಿಲ್ಡ್ ಆಗಿದೆ ಈ ಟೂ ತ್ರೀ ಮಂತ್ಸಲ್ಲಿ. So I am very very grateful for that. And ಅವ್ರ ಫಸ್ಟ್ ಫಿಲ್ಮ್ ಅಂತ ಹೇಳೋಕ್ಕಾಗೋದೇ ಇಲ್ಲ ನಿಜವಾಗ್ಲೂ, ಯಾಕಂದರೆ ಅವ್ರ ವರ್ಕ್ ಎಥಿಕ್ ಆ್ಯಂಡ್ ಪ್ರೊಫೆಷ್ನಲಿಸಮ್ ಅಷ್ಟು ಸ್ಟ್ರಾಂಗ್ ಆಗಿದೆ. ಆ್ಯಂಡ್ ರಕ್ಷಿತ್ ಅವರು ಒನ್ ಟೇಕ್ ಆರ್ಟಿಸ್ಟ್ ಅಂತ ಹೇಳ್ಬೋದು. ಅವ್ರು ತುಂಬ ಪ್ರಿಪೇರ್ಡ್ ಆಗಿ ಬರ್ತಾರೆ ಆ್ಯಂಡ್ ಅವ್ರಿಗೆ ಗೊತ್ತಿದೆ ಅಂದರೆ ಲೈಕ್ ಸೀನಲ್ಲಿ ಏನು ಮಾಡಬೇಕು, ಎಕ್ಸಾಕ್ಟ್ಲಿ ಹೇಗೆ ಹೇಳಬೇಕು, ಯಾವ ಪದ ಮೇಲೆ ಎಂಫಸಿಸ್ ಕೊಡಬೇಕು ಅಂತ ಗೊತ್ತಿರತ್ತೆ ಅವ್ರಿಗೆ. ಸೊ ಅವರಿಂದ ತುಂಬ ಕಲಿಯೋಕ್ಕೆ ಅವಕಾಶ ಸಿಕ್ತು. ಆ, ಪ್ರತಾಪ್ ಸರ್, ನಮ್ಮ ಡೈರೆಕ್ಟರ್, ಒಂದು ಸತಿ ಚೇರ್ ಮೇಲೆ ಆರಾಮಾಗಿ ಕೂತಿರೋದು ನಾನು ಯಾವತ್ತೂ ನೋಡಿಲ್ಲ. ಅವ್ರು always on the go active ಆಗಿರ್ತಾರೆ ಸೆಟ್ ಮೇಲೆ ಆ್ಯಂಡ್ ತುಂಬ ಎಂಕರೇಜ್ ಮಾಡ್ತಿದ್ರು, ತುಂಬ ಪುಷ್ ಮಾಡ್ತಿದ್ರು. So thank you so much, sir. And Guru sir, set ಮೇಲೆ ಆಬ್ವಿಯಸ್ಲಿ ಏನೋ ಒಂದು ಕೇಯಾಸ್, ಒಂದು ಸಣ್ಣ ಕೇಯಾಸ್ ಏನೋ ಒಂದು ಇರತ್ತೆ, ಇದ್ದೇ ಇರುತ್ತೆ. ಬಟ್ ಅದ್ರ ಮಧ್ಯೆ ನಮ್ಮ ಗುರು ಸರ್ ತುಂಬ ಕಾಮಾಗಿ ಆರಾಮಾಗಿ ಕೆಲಸ ಮಾಡ್ತಿದ್ರು. ಸೊ ಅದನ್ನ ನಾನು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ. ಆ್ಯಂಡ್ ಪ್ರತಿಯೊಂದು ಫ್ರೇಮು ತುಂಬ ಚೆನ್ನಾಗಿ ಹೈಲೈಟ್ ಮಾಡಿದ್ದಾರೆ ಕ್ಯಾರೆಕ್ಟರ್ಸ್ನ, ಸೆಟ್ಟಿಂಗ್ನ. So thank you so much sir. And Santu sir ಮತ್ತು ಪ್ರಶಾಂತ್ ಸರ್ ನಮ್ಮೆಲ್ರಿಗೂ ತುಂಬ ಯಂಗ್, ಲೈಕ್ ಎಸ್ಪೆಷಲಿ ಯಂಗ್ಸ್ಟರ್ಸ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಎಂಕರೇಜ್ ಮಾಡ್ತಾರೆ. ಆ್ಯಂಡ್ ಅದು ತುಂಬ.